ಈಗ ಒಂದು ವಿಷಯ ಏನು ಅಂತಂದರೆ, ಕೆಲವೊಂದು ಜನಗಳು ನಿಮ್ಮ ಹತ್ರ ಬರ್ತಾರೆ.
ಹ್ಮ್
ಈಗ ಅವರಿಗೆ ನೀವು ಸಂಕಲ್ಪ ತೆಗ್ದಿಡ್ತೀರ ತೆಗ್ದಿಡಕ್ಕೆ ಹೇಳ್ತೀರಾ. ಆ ಸಂಕಲ್ಪ ತೆಗ್ದಿಟ್ಟಾಗ ಅವರು ಸರಿ ಹೋಗ್ಬಿಡುತ್ತೆ ಆ ಕ್ಷಣ, ಅವಾಗ ವಾಪಸ್ ಬರಲ್ಲ ಅವ್ರು ನಿಮ್ಮ ಹತ್ರ. ಆ ಸಂಕಲ್ಪ ತೆಗ್ದಿಟ್ಟು ವಾಪಸ್ ಬರ್ದೇನೆ ಫೋನ್ ಪಿಕ್ ಮಾಡ್ದೇನೆ ಮಾಡ್ತಾರಲ್ಲ, ಅಂಥ ಜನಗಳಿಗೆ ನೀವು ಏನು ಹೇಳಬೇಕು ಅಂತಿದ್ದೀರಾ?
ಏನೂ ಇಲ್ಲ, ಅಂತ ಜನಗಳನ್ನ ಈಗ ನಾವೇನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬಿಟ್ಟು ಆ ಸಂಕಲ್ಪದ ಇಟ್ಟಂತ ಅದಕ್ಕೆ ಏನು ಕ್ರಮವನ್ನು ಮಾಡಿರ್ತೋ ತಗೊಂಡೋಗಿ ನೀರಿಗೋ ಇದಕ್ಕೋ ಬಿಡ್ತೇವೆ, ಅದು ವಾಪಸ್ ಹೋಗಿ ಅವ್ರಿಗೆ ಹೊಡೆಯುತ್ತೆ. ಮತ್ತೆ ನಮ್ಮ ಹತ್ರ ಅವ್ರು ಬಂದ್ರೆ ಯಾವ ಕಾರಣಕ್ಕೂ ಅದನ್ನ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಜನಗಳಿಗೆ ಹೇಳೋದು ಅದನ್ನೇ, ಯಾವ ಕಾರಣಕ್ಕೂ ಯಾವುದೇ ಅರ್ಚಕರ ಹತ್ರ ಅಥವಾ ಯಾವುದೇ ಜ್ಯೋತಿಷ್ಯ ಹತ್ರ ಕೇಳದಂತ ಕ್ರಮವನ್ನ ಮಾಡಿಸಿಕೊಳ್ಳೋದಕ್ಕೆ ಹೇಳಿ ಬಂದ್ರೆ ಮತ್ತೆ ನಿಮಗೆ ಎಲ್ಲ ಅದರಲ್ಲಿ ತೊಂದರೆಗಳು ನಿವಾರಣೆ ಆಯಿತು, ಪರಿಹಾರ ಆಯಿತು ಅಂತ ಹೇಳಿ ಆ ಕ್ರಮವನ್ನ ಪರಿಪೂರ್ಣವಾಗಿ ಮುಗಿಸದೇ ಇದ್ರೆ, ಅದನ್ನು ನೀವು ತಗೊಂಡೋಗಿ ಅದು ಏನ್ ಮಾಡಬೇಕು ಅಂತ ಅರ್ಚಕರು ಹೇಳ್ತಾರೋ ಆ ರೀತಿ ನಡೆಸ್ಕೊಳ್ಳದೇ ಇದ್ರೆ ಖಂಡಿತವಾಗಿ ಎರಡನೇ ಸಲ ತೊಂದರೆ ಮತ್ತೆ ಬಂದ್ರೆ ಅದನ್ನು ಯಾವ ಕಾರಣಕ್ಕೂ ನಾವು ಸರಿ ಮಾಡಲು ಶಕ್ತರಾಗಿರೋದಿಲ್ಲ. ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಿ. ಮೊನ್ನೆ ನಮ್ಮೊಬ್ಬರ ಅರ್ಚಕರಿಗೆ ಈ ಸಮಸ್ಯೆ ಆಯಿತು. ಏನಂದ್ರೆ ಅವರಿಗೇನೋ ಮೈಯೆಲ್ಲ ತುರಿಕೆ ಬರ್ತಿತ್ತಂತೆ. ಅದಕ್ಕಾಗಿ ಅವರೇನು ಮಾಡಿದ್ರು, ನಮ್ಮ ಅರ್ಚಕರ ಹತ್ರ ಬಂದರು, ಅರ್ಚಕರು ನನಗೆ ಫೋನ್ ಮಾಡಿದ್ರು, ಹೀಗೀಗೆ ಇಂಥ ದೈವಿಕ ತೊಂದರೆ. ಆಗ ಕೇಳಿದಾಗ ಅವರು ಹೇಳಿದ್ರು, ಹಾಸ್ಪಿಟಲ್ ಎಲ್ಲ ತೋರಿಸಿದೀವಿ, ಏನೂ ತೊಂದರೆ ಇಲ್ಲ ಅಂತ ಎಲ್ಲ ರಿಪೋರ್ಟ್ಗಳು ಬಂದಿದೆ ನೋಡಿ, ರಿಪೋರ್ಟ್ ಅನ್ನು ತೋರಿಸ್ತಿದೀವಿ ಅಂತ ಹೇಳಿ ಅರ್ಚಕರಿಗೆ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ನಾನು ವಿಡಿಯೋ ಕಾಲಲ್ಲಿದ್ದೆ ಅವಾಗ. ತೋರಿಸಿದಂತ ಸಂದರ್ಭದಲ್ಲೂ ಕೂಡ ಅದು ನಿಜ ಅವ್ರು ಹೇಳಿದ್ದು. ಆದರೆ ಇದು ದೈವಿಕ ತೊಂದರೆಯಿಂದಾದ್ರಿಂದ ಪರಿಹಾರ, ಇಂತಹ ಪರಿಹಾರ ಮಾಡಲಿಕ್ಕಾಗಿ ಇಂತಹ ಒಂದು ಕ್ರಮಕ್ಕಾಗಿ ಒಂದಿಷ್ಟು ಅವರ ಹತ್ರ ಹಣವನ್ನು ತಗೊಂಡು ಅದಕ್ಕೆ ಬೇಕಾದ ಇಷ್ಟು ರೂಪಾಯಿ, ನೂರ ಹನ್ನೊಂದು, ಸಾವಿರದ ಹನ್ನೊಂದು, ಎರಡ್ ಸಾವಿರದ ಎರಡ್ನೂರ ಇಪ್ಪತ್ತೆರಡು, ಹೀಗೆ ಒಂದಿಷ್ಟು ಅದಕ್ಕೆ ಹೀಗೆ ಮಾಡಬೇಕು ಅಂತಿದೆ. ಶತ್ರುಜನಿತವಾದ್ದಾದ್ರೆ ಆರರಿಂದ ಪ್ರಾರಂಭ ಆಗುವಂಥದ್ದು ಹೀಗೆಲ್ಲ ಇದೆ. ಅದನ್ನು ತೆಗೆಸಿಡಿ ಅಂದೆ. ಅವರು ಈಗ ಸದ್ಯ ನನ್ನ ಹತ್ರ ಹಣ ಇಲ್ಲ, ನೀವು ಕ್ರಮ ಮಾಡಿಡಿ ಅಂತ ಹೇಳ್ಬಿಟ್ಟು ಹೋದ್ರಂತೆ. ಆ ಕ್ರಮವನ್ನು ಇವರು ಮಾಡಿಟ್ಟಿದ್ದಾರೆ. ಅದಕ್ಕೇನು ಬೇಕೋ ಒಂದು ತಾಯಿತನೋ ಯಂತ್ರನೋ ನಿಂಬೆಹಣ್ಣೋ ಈ ರೀತಿಯಾಗಿ ಅದಕ್ಕೆ ಯಾವ್ದು ಬೇಕೋ ಆ ಕ್ರಮವನ್ನು ಅವರು ಅದಕ್ಕೆ ಯಾವ ಮಂತ್ರದಿಂದ ಅಭಿಮಂತ್ರಣೆ ಮಾಡಬೇಕು ಅದೆಲ್ಲ ಅಭಿಮಂತ್ರಣೆ ಮಾಡಿ ಜಪ ಮಾಡಿ ಅದನ್ನು ಇಟ್ಟಿದ್ದಾರೆ. ಅವ್ರು ಬರಲೇ ಇಲ್ಲ. ಯಾಕೆ? ಅಲ್ಲಿ ಅವರಿಗೆ ಆರಾಮಾಯಿತು, ಅದರ ಸಮಸ್ಯೆ ಪರಿಹಾರ ಆಯಿತು. ಹಾಗಾಗಿ ಅವರು ಕ್ರಮವನ್ನು ತಗೊಂಡು ಹೋಗಿ ಬರಲಿಲ್ಲ, ಮರೆತು ಹೋಯ್ತು, ಅವ್ರಿಗೆ ಬೇಕಾಗಲಿಲ್ಲ ಅದು. ಇವರು ಫೋನ್ ಮಾಡಿದ್ದಾರೆ, ಫೋನು ರಿಸೀವ್ ಮಾಡಿಲ್ಲ. ಹದಿನೈದು ದಿನ ಕಳೆಯಿತು. ಹದಿನಾರನೇ ದಿನ ಅಮಾವಾಸ್ಯೆ ಮುಗಿತಾ ಇದ್ದ ಹಾಗೆ ಈ ಅರ್ಚಕರಿಗೆ ತುರಿಕೆ ಶುರುವಾಯಿತು. ಆವಾಗ ಪ್ರಶ್ನೆ ನೋಡಿದ್ರೆ ಅವರಿಗೆ ಅಲ್ಲಿ ಮಾಡಿದ ಕ್ರಮ ಇಲ್ಲೇ ಇರೋದ್ರಿಂದ ಇವರಿಗೆ ತೊಂದರೆ ಆಗಕ್ಕೆ ಶುರುವಾಯಿತು. ಹಂಗಾದ್ರೆ ಇದಕ್ಕೆ ಏನ್ ಮಾಡಬೇಕು? ತಕ್ಷಣ ಅದಕ್ಕೆ ಪರಿಹಾರ ಹೇಳಿದ್ರೆ ಹೀಗೆ ಮಾಡು ಅಂತ. ಅದಕ್ಕೆ ಪರಿಹಾರ ಮಾಡಿದ ತಕ್ಷಣ ಅವ್ರು ಯಾರ ಮೂಲ ಬಂದಿದ್ರಲ್ಲ ಅವರಿಗೆ ಇಡೀ ಮೈ ಮೇಲೆ ಬೊಬ್ಬೆಗಳು ಶುರುವಾಯ್ತಂತೆ. ಅದು ಶುರು ಆದ್ಕೊಳ್ಳೆ ಮತ್ತೆ ಓಡ್ ಬಂದ್ರು. ಆಗ ಓಡ್ ಬಂದಾಗ ನನಗೆ ಫೋನ್ ಬಂತು, ಇವತ್ತಾಗಿದ್ದಿದ್ದು.
ನನಗೆ ಈಗ ಫೋನ್ ಮಾಡಿದ್ರು ಅವರು, ನೀನು ಕೇಳಿಸ್ಕೊಂಡಿದ್ದು ಇಷ್ಟೊತ್ತು ಅದನ್ನೇ ಫೋನ್ ಮಾಡಿದ್ರು. ಹೇಳಿದೆ ಇದು ಏನೂ ಮಾಡೋಕ್ಕಾಗಲ್ಲ, ಇದು ನೀವು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಏನಾದರೂ ಅಲ್ಲಿ ಪರಿಹಾರ ಸಿಕ್ಕರೆ ಇದು ಮಾಡಿ, ದೇವರಲ್ಲಿ ನೀವೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಇದು ನೀವು ಮಾಡಿದ್ದು ತಪ್ಪಾಗಿದೆ, ಅಪರಾಧ ಆಗಿದೆ, ನಾವು ಏನು ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಕೆಲವೊಂದಂದ್ರಲ್ಲಿ ಆ ಸ್ಥಿತಿಯಲ್ಲಿ ನಾವು ಏನೂ ಪರಿಹಾರ ಕೊಡದೋ ಸ್ಥಿತಿಗೆ ಬಂದ್ಬಿಡ್ತೀವಿ. ಹಾಗೆ ಯಾರು ಮಾಡ್ಕೊಳ್ಬೇಡಿ. ನೀವು ಯಾರಿಗಾರೋ ಒಂದು ಯಂತ್ರ ಮಾಡ್ಕೊಡಿ ಅಂತಂದ್ರೆ ಅದಕ್ಕೆ ಗೌರವಯುತವಾಗಿ ಏನು ಕೊಡಬೇಕೋ ಕೊಟ್ಟು ಆ ಯಂತ್ರವನ್ನ ಪಡ್ಕೊಂಡು ಅದನ್ನು ವಿಸರ್ಜನೆ ಮಾಡಬೇಕು. ನಮಗೆ ಆ ಕೆಲಸ ಆಗಿದೆ ಹೇಳಾದ್ರೆ ತಗೊಂಡೋಗಿ ಅದು ನೀರಿಗೆ ಬಿಡೋದು, ಒಂದ್ಸಲ ಮನೇಲಿ ತಗೊಂಡೋಗಿ ಪೂಜೆ ಮಾಡಿ ನಿನ್ನಿಂದ ನಂಗೆ ಒಳ್ಳೇದಾಗಿದೆ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನೀರಿಗೆ ಬಿಡೋ, ಅಥವಾ ಅರ್ಚಕರು ಏನೋ ಅಥವಾ ಜ್ಯೋತಿಷಿಗಳು ಏನೋ ನಿಮಗೆ ಮಾರ್ಗದರ್ಶನ ಮಾಡ್ತಾರೋ ಆ ರೀತಿಯಾಗಿ ಮಾಡಿ. ದಯವಿಟ್ಟು ಕ್ರಮವನ್ನು ಮಾಡಿಸ್ಕೊಂಡು ಒಂದ್ಸಲ ಜ್ಯೋತಿಷ್ಯವನ್ನು ಕೇಳಿಕೊಂಡು ಅದಕ್ಕೆ ಬೇಕಾದ್ದನ್ನ ಸಿದ್ಧತೆ ಮಾಡಕ್ಕೆ ಅವ್ರಿಗೆ ಹೇಳಿ, ಅಥವಾ ಜಪವನ್ನು ಮಾಡ್ಲಿಕ್ಕೋ ಅಥವಾ ಯಂತ್ರ ಮಾಡ್ಲಿಕ್ಕೋ ಹೇಳಿ, ಅದನ್ನ ಅಲ್ಲೇ ಬಿಡಬೇಡಿ. ಜಾತಕವನ್ನು ಬರೆಸಿ ಅವ್ರ ಮೇಲೆ ಬಿಡಬೇಡಿ. ಹಾಗೆ ಮಾಡಿಕೊಂಡಾಗ ಅದರಿಂದ ಮುಂದೆ ನಿಮಗೆ ತೊಂದರೆ ಬಂದ್ರೆ ಪರಿಹಾರ ಮಾಡೋದು ತುಂಬಾ ಕಷ್ಟ ಆಗ್ತದೆ.